ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಬುದ್ಧನ ಅನುಯಾಯಿಗಳ
ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ.
ಯಾವಾಗಲೂ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಜೊತೆ ಜೊತೆ ಇದ್ರಂತ ಪರ್ಸನಲ್ ಕಾರ್ಯದರ್ಶಿಗಳಾದಂಥ ನಮ್ಮ ಆತ್ಮೀಯರು ಡಾಕ್ಟರ್ BJ Vijayakumar ಅವರು, ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು, ಅವರು ಕೂಡ ಆಗಮಿಸಿ ವೈಯಕ್ತಿಕವಾಗಿ ಭೀಮಾ ಸ್ವಾಗತನ ಬಯಸ್ತಿದ್ದಾರೆ ರಾಮಯ್ಯ ಸರ್ಗೆ. ನಮ್ಮ ಪರ್ಸನಲ್ ಸೆಕ್ರೆಟರಿಗಳಾದಂಥ ವಿಜಯ ಶರ್ಮಾ ಇದ್ದಾರೆ, ನಮ್ಮ ಮಾಧವ ಶರ್ಮಾ ಇದ್ದಾರೆ, ಇನ್ನು ಹಲವಾರು ಅಕ್ಕಪಕ್ಕದ ಗ್ರಾಮದ ಎಲ್ಲ ಇವರ ಹೊಟ್ಟೆಗೆ ಬಾಯಿಗೆ ಅವ್ರ ಮನೆ ಒಳಗೆ ಹೋಗಂತದನ್ನ ಇವತ್ತು ಯಾರಾದ್ರೂ ಮಾಡಿದ್ರೆ ಈ ಭಾರತ ದೇಶದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಯವರು 85 ಇಸ್ವಿಲಿ ಸಾಹೇಬರು ಬಾವುಟ ಕಟ್ತೆ 40 ವರ್ಷ ಬೇಕಾಯ್ತು ಇವತ್ತು ಅವರು ನನ್ನ ದೇವ್ರ ಮುಂದೆ ಮಾತಾಡ್ಲಿಕ್ಕೆ 40 ವರ್ಷ ಕಾಯ್ಬೇಕಾಯ್ತು. ರಾಜ್ಯ ಸಿದ್ದರಾಮಯ್ಯ ಮರೆಯಾಗಿಲ್ಲ. ಈ ಕ್ಷೇತ್ರದ ಬಿಂದು, ಈ ಕ್ಷೇತ್ರದ ರುವಾ ಕೂಡ ಬಗ್ಗಿರಂಡ ಕೂಡ ಹೋಗಲ್ಲ ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಬಯಸ್ತೇನೆ. ಆದ್ರೆ ಸಿದ್ದರಾಮಯ್ಯ ಸುಮುಖ ಫಾರಂ ಹೌಸು ಎಂದೂ ಮರೆಯಂಗಿಲ್ಲ. ರಾಜ್ಯದಲ್ಲಿಂದ ಡೆಲ್ಲಿಗೆ ಹೆಸರಾದಂಥದ್ದು ಬುಗುತ್ಕಳಿ ಫಾರಂ ಹೌಸು. ಅದನ್ನು ಯಾವ
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.